ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ಗೆ ಭೂಕಂಟಕ ಎದುರಾಗುತ್ತಾ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ಬೆನ್ನಿಗಾನಹಳ್ಳಿ ಡಿನೋಟಿಫಿಕೇಶನ್ ಪ್ರಕರಣವನ್ನ ಸಿಬಿಐ ಈಗ ಕೆದಕಿದೆ. ಬೆನ್ನಿಗಾನಹಳ್ಳಿ ಡಿನೋಟಿಫಿಕೇಶನ್ ಕೇಸ್ ದೂರುದಾರನಿಗೆ ನೋಟಿಸ್ ಅನ್ನ ಕೊಟ್ಟಿದ್ದು, ಲೋಕಾಯುಕ್ತದಲ್ಲಿ ಕೊಟ್ಟಿದ್ದ ದೂರಿನ ಬಗ್ಗೆ ಮಾಹಿತಿಯನ್ನ ಕೊಡಿ ಅಂತ ನೋಟಿಸ್ ಅನ್ನ ಕೊಟ್ಟಿದೆ. ಹಾಗಾಗಿ ಸಂಜೆ ನಾಲ್ಕು ಗಂಟೆಗೆ ಸಿಬಿಐ ಕಚೇರಿಗೆ ವಿಚಾರಣೆಗೆ ಹಾಜರಾಗೋಕೆ ಸೂಚನೆಯನ್ನ ಕೊಟ್ಟಿದ್ದು. ಏನ್ ಮಾಡ್ತಾರೆ ಇವತ್ತು ಡಿ ಕೆ ಶಿವಕುಮಾರ್ ಅವರು, ಹಾಜರಾಗ್ತಾರಾ ಇಲ್ವಾ ಕಾದ್ ನೋಡ್ಬೇಕು. ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ಗೆ ಭೂ ಸಂಕಟ ಎದುರಾಗುತ್ತಾ? ಹಾಗಾದ್ರೆ ಚುನಾವಣಾ ವರ್ಷ ಹೇಳಿ ಕೇಳಿ ಇಲ್ಲಿ ತನಕ ಇಡಿ ಅಂತ ಎದುರಿಸಿದ್ರು, ಅದಿನ್ನೂ ಕೂಡ ಮುಗ್ದಿಲ್ಲ. ಅದರ ಬೆನ್ನಲ್ಲೇ ಸಿಬಿಐನ ಕಂಟಕ ಕೂಡ ಎದುರಾಗುತ್ತಾ? ಮತ್ತಷ್ಟು ಮಾಹಿತಿ ನಮ್ಮ ಕ್ರೈಮ್ ಬ್ಯೂರೋ ಚೀಫ್ ಮುರಳಿ ನೀಡ್ತಾರೆ. ಮುರಳಿ, ಚುನಾವಣಾ ವರ್ಷ ಇಡಿ ಆಯ್ತು, ಇದೀಗ ಸಿಬಿಐ ಕಂಟಕ ಅಥವಾ ಭೂಕಂಟಕ ಎದುರಾಗುತ್ತಾ ಡಿ ಕೆ ಶಿವಕುಮಾರ್ ಅವ್ರಿಗೆ?
ಖಂಡಿತವಾಗಿ ವಿದ್ಯಾ, ಏನಂದ್ರೆ ಪ್ರಮುಖವಾಗಿ ಡಿ ಕೆ ಶಿವಕುಮಾರ್ ಅವರ ಅಕ್ರಮ ಆಸ್ತಿ ಪ್ರಕರಣ ಏನಿತ್ತು ಅದರ ಬಗ್ಗೆ ತನಿಖೆ ಮುಂದುವರೆದಿರುವಂತದ್ದು. ಮುನ್ನ ತನಿಖೆ ಮುಂದುವರಿತ ಸಂದರ್ಭದಲ್ಲಿ ಯಾವ್ಯಾವ ಪ್ರಕರಣದಲ್ಲಿ ಡಿ ಕೆ ಶಿವಕುಮಾರ್ ಅವರು ಆರೋಪಿ ಇದ್ರು ಅನ್ನೋದ್ರ ಬಗ್ಗೆ ಕೆದಕ್ತಾ ಹೋದ ಸಂದರ್ಭದಲ್ಲಿ ಡಿನೋಟಿಫಿಕೇಶನ್, ಬೆನಿಗನಹಳ್ಳಿಯ ಡಿನೋಟಿಫಿಕೇಶನ್ ಪ್ರಕರಣ ಇತ್ತು. ಆ ಪ್ರಕರಣದ ಮಾಹಿತಿಯನ್ನ ಕೆದಕ್ಲಿಕ್ಕೆ ಈಗ ಮುಂದಾಗಿದ್ದಾರೆ. ಅಂದ್ರೆ ಅದ ಅದರ ದೂರುದಾರರಾದಂತ ಟಿ ಜೆ ಅಬ್ರಹಾಂ ಇದ್ದಾರೆ. ಟಿ ಜೆ ಅಬ್ರಹಾಂಗೆ ಒಂದು ನೋಟಿಸ್ ಅನ್ನ ಕೊಟ್ಟಿರುವಂತದ್ದು, ನೀವು ಮಾಡಿದಂತ ಆರೋಪಗಳಿಂತು ಆರೋಪಗಳಿಗೆ ಸಂಬಂಧಪಟ್ಟಂತ ದಾಖಲೆಗಳನ್ನ ಇಂದು ಸಂಜೆ ನಾಲ್ಕು ಗಂಟೆಗೆ ಸಿಬಿಐ ಕಚೇರಿಗೆ ಹಾಜರಾಗಿ ಮತ್ತು ಆ ದಾಖಲೆಗಳನ್ನ ಕೊಡಿ ಅಂತ ಹೇಳಿ ಮಾಹಿತಿಯನ್ನ ಕೇಳಿದ್ದಾರೆ. ಅಂದ್ರೆ ಡಿನೋಟಿಫಿಕೇಶನ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಬಿಐ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕ್ತಾ ಇದೆ ಮತ್ತು ಅಕ್ರಮ ಆಸ್ತಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೂಡ ಮಾಹಿತಿಯನ್ನ ಕಲೆ ಹಾಕ್ತಾ ಇರೋ ಹಿನ್ನೆಲೆಯಲ್ಲಿ ಇನ್ನೊಂದಷ್ಟು ಮಾಹಿತಿಗಳು ಕೂಡ ಬಹಿರಂಗ ಆಗ್ತದೆ. ಭೂ ಸಂಕಷ್ಟ ಏನಿತ್ತು ಅದೀಗಾಗಲೇ ಬೆನಿಗಾನಹಳ್ಳಿ ಡಿನೋಟಿಫಿಕೇಶನ್ ಪ್ರಕರಣ ಏನಿತ್ತು ಆ ಪ್ರಕರಣ ಸುಪ್ರೀಂ ಕೋರ್ಟ್ ನಲ್ಲಿ ಇತ್ಯರ್ಥ ಆಗಿರುವಂತದ್ದು, ಅದಾಗಲೇ ಡಿಸ್ಚಾರ್ಜ್ ಆಗಿರುವಂತ ಪ್ರಕರಣ. ಆದ್ರೆ ಸಿಬಿಐ ಇದನ್ನ ಕೆದಕ್ತಾ ಇರೋಂಥದ್ದನ್ನ ನೋಡಿದ್ರೆ ಮತ್ತೊಮ್ಮೆ ಅದಕ್ಕೆ ಮರುಜೀವನ ಕೂಡ ಸಾಧ್ಯತೆಗಳು ಕೂಡ ಇದಾವೆ ಅನ್ನೋದ್ರ ಬಗ್ಗೆ ಮಾಹಿತಿಗಳು ಕೂಡ ಸದ್ಯಕ್ಕೆ ಕೇಳ್ತಾ ಕೇಳ್ಬರ್ತಾ ಇರೋಂಥದ್ದು. ವಿದ್ಯಾ.
ವೆಲ್ ಧನ್ಯವಾದ ಮುರಳಿ ತಮ್ಮೆಲ್ಲ ಮಾಹಿತಿಗೆ.